ಆ ಮಹಾಸ್ವಾಮಿಗಳು ಬರ್ತಾ ಇದಾರೆ ಅಂತ ಗೊತ್ತಾಗದೆ ಇವರು ಧ್ಯಾನ ಮಗ್ನರಾಗೇ ಇರ್ತಾರೆ. ಆ ಧ್ಯಾನ ಮಗ್ನರಾಗೇ ಇರ್ಬೇಕಾದ್ರೆ ಮಹಾಸ್ವಾಮಿಗಳು ಬಂದೇ ಬಿಡ್ತಾರೆ, ಇವ್ರಿಗೆ ಗೊತ್ತಾಗೋದೇ ಇಲ್ಲ. ಜಗನ್ಮಾತೆ ಲಲಿತೆಯೇ ಅವ್ರಿಗೋಸ್ಕರ ಕೆಳಗಿಳಿದು ಬರ್ತಾಳೆ ಅನ್ನೋದಕ್ಕೆ ಸಾಕ್ಷಾತ್ಕಾರವಾಗಿ.
ಗುರುಗಳೇ, ಅಮ್ಮನವರಿಗೆ ಸಾಕಷ್ಟು ಭಕ್ತರಿದ್ದಾರೆ. ಅದರಲ್ಲೂ ಮಹಾಭಕ್ತರು ಎಷ್ಟೋ ಜನ ಇದ್ದಾರೆ. ಅವರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಾಗಿ.
ನಮಸ್ಕಾರ. ಹ್ರೀಂ ಹ್ರೀಮಿತಿ ಪ್ರತಿದಿನಂ ಜಪತಾಂತವಾಕ್ಯಾಂ ಕಿನ್ನಾಮ ದುರ್ಲಭಮಿತಿ ತ್ರಿಪುರಾದಿವಾಸೇ ಮಾಲಾ ಕಿರೀಟಮದವಾರಣ ಮಾನನೀಯಾಂ ತಾನ್ ಸೇವತೆ ವಸುಮತೀಂ ಸ್ವಯಮೇವ ಲಕ್ಷ್ಮೀ. ಅಮ್ಮನವರ ವಿಶೇಷವಾಗಿ ಆರಾಧಕರು ಅಥವಾ ಅಮ್ಮನವರ ಒಂದು ಭಕ್ತರು ಅಂತಂದ್ರೆ ಇನ್ನ ಇಬ್ಬರು ಬಹಳ ಮುಖ್ಯವಾಗಿ ನಾವು ಅವರ ನಾಮಸ್ಮರಣೆಯನ್ನು ಮಾಡಿದ್ರೇನೆ ನಾವು ಅಮ್ಮನವರ ಹತ್ರ ಹೋದಷ್ಟು ಶಕ್ತಿ ನಮಗೆ ಬರುತ್ತೆ. ಆ ಇಬ್ಬರ ಪರಿಚಯ ಇವತ್ತು ಮಾಡ್ಕೊಳ್ಳೋಣ. ಯಾರು ಅಂತಂದ್ರೆ ತಿರುಕಡಿಯೂರಲ್ಲಿರುವಂತಹ ಎರಡು ವಿಶೇಷವಾಗಿರುವಂತಹ ಅಮ್ಮನವರ ಭಕ್ತರನ್ನು ನಾವು ಇವತ್ತು ನೋಡ್ಬೋದು ಅಂತಂದ್ರೆ, ಪ್ರಥಮವಾಗಿ ಒಂದು ಬಹಳ ಸುಂದರವಾಗಿರುವಂತಹ ಕತೆ. ಅಮ್ಮನವರೇ ಸಾಕ್ಷಾತ್ ಜಗನ್ಮಾತೆ ಲಲಿತೆಯೇ ಅವ್ರಿಗೋಸ್ಕರ ಕೆಳಗಿಳಿದು ಬರ್ತಾಳೆ ಅನ್ನೋದಕ್ಕೆ ಸಾಕ್ಷಾತ್ಕಾರವಾಗಿ ಹೇಗಿರುತ್ತೆ ಅಂತಂದ್ರೆ, ಇದೆಲ್ಲ ಕಲಿಯುಗದಲ್ಲಿ ನಡೆದಿರುವಂತಹ ಒಂದು ತತ್ವಗಳು. ನಾವು ಹೇಳ್ತಾ ಇರೋದು ತ್ರೇತಾಯುಗ ದ್ವಾಪರ ಯುಗದಲ್ಲಿ ನಡೆದಿರುವಂಥದ್ದಲ್ಲ. ನಮ್ಮ ತಿರುಕಡಿಯೂರ್ ಅಭಿರಾಮಿ ಅಮ್ಮನವರ ಸನ್ನಿಧಿಯಲ್ಲಿ 2000 ವರ್ಷಗಳಿಂದ ಇರುವಂತಹ ದೇವಸ್ಥಾನ ಅದು, ಸಾಕಷ್ಟು ವರ್ಷಗಳಿಂದ ಇರುವಂತಹ ದೇವಸ್ಥಾನ. ಆ ಅಮ್ಮನವರ ಸನ್ನಿಧಿಯಲ್ಲಿ ಸುಬ್ರಹ್ಮಣ್ಯ ಅಯ್ಯರ್ ಅಂತ ಹೇಳೋರೊಬ್ಬರು ಭಕ್ತರು ವಿಪರೀತವಾದಂತಹ ಅಮ್ಮನವರ ಆರಾಧನೆಯನ್ನು ಮಾಡ್ತಾ ಇರ್ತಾರೆ. ಹೇಗೆ ಆರಾಧನೆ ಮಾಡ್ತಾರೆ ಅಂತಂದ್ರೆ, ಅವರು ಮಾನಸಿಕವಾಗಿ ಮಾಡುವಂತಹದ್ದು ಆರಾಧನೆ. ಅಮ್ಮನವರನ್ನು ಮನಸ್ಸಿನಲ್ಲಿ ಆ ಆಜ್ಞಾಚಕ್ರದಲ್ಲಿ ಇಟ್ಕೊಂಡು ತದೇಕ ಚಿತ್ತದಲ್ಲಿ ಕೂತ್ಕೊಂಡು ಅಮ್ಮನವರಲ್ಲಿ ಲೀನವಾಗಿ, ಆ ತದೇಕ ಚಿಕ್ಕದಲ್ಲೇ ಇದ್ದು ಅಮ್ಮನವರಲ್ಲಿ ಲೀನವಾಗಿ ಸಮಾಧಿ ಸ್ಥಿತಿಯಲ್ಲಿ ಇರ್ತಾರೆ. ಅವ್ರ ಸುತ್ತಮುತ್ತ ಯಾರಾದ್ರೂ ಓಡಾಡ್ತಾ ಇದ್ರು ಮಾಡ್ತಾ ಇದ್ರು ಅದು ಅವರಿಗೆ ಗೊತ್ತಾಗೋದಿಲ್ಲ. ಮಹಾರಾಜರು ಒಂದಿನ ಅಮ್ಮನವರ ದರ್ಶನ ಮಾಡೋದಕ್ಕೋಸ್ಕರ ಬರ್ತಾರೆ. ಸುಬ್ರಹ್ಮಣ್ಯ ಅಯ್ಯರು ಅಮ್ಮನವರ ಮುಂದೆ ತದೇಕ ಚಿಕ್ಕವಾಗಿ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಪರಿಚಾರಕರೆಲ್ಲ ಬಂದು, ಎದ್ದೇಳು, ಅಮ್ಮನವ್ರಿಗನ್ನ ದರ್ಶನ ಮಾಡೋದಕ್ಕೆ ಮಹಾಸ್ವಾಮಿಗಳು ಬರ್ತಾ ಇದಾರೆ, ಮಹಾಸ್ವಾಮಿಗಳು ಬರ್ತಾ ಇದಾರೆ ಅಂತ. ಇವರಿಗೆ ಅದು ಗೊತ್ತಾಗೋದಿಲ್ಲ ಮಹಾಸ್ವಾಮಿಗಳು ಬರ್ತಾ ಇದಾರೆ ಅಂತ. ಆ ಮಹಾಸ್ವಾಮಿಗಳು ಬರ್ತಾ ಇದಾರೆ ಅಂತ ಗೊತ್ತಾಗದೆ ಇವರು ಧ್ಯಾನ ಮಗ್ನರಾಗೇ ಇರ್ತಾರೆ. ಆ ಧ್ಯಾನ ಮಗ್ನರಾಗೇ ಇರ್ಬೇಕಾದ್ರೆ ಮಹಾಸ್ವಾಮಿಗಳು ಬಂದೇ ಬಿಡ್ತಾರೆ, ಇವ್ರಿಗೆ ಗೊತ್ತಾಗೋದೇ ಇಲ್ಲ. ಮತ್ತೆ ಇವ್ರನ್ನ ಎಬ್ಬಿಸ್ಬೇಕಾಗತ್ತೆ. ಎಬ್ಬಿಸಿದಾಗ ಮಹಾಸ್ವಾಮಿಗಳು ಅಲ್ಲೇ ಇರ್ತಾರೆ. ಇದ್ದಾಗ ಒಂದ್ ಮಾತು ಕೇಳ್ತಾರೆ, ಮಹಾಸ್ವಾಮಿಗಳು ಬಂದಿರುವಂತದ್ದು ನಿನಗೆ ಗೊತ್ತಾಗದೆ ಅಮ್ಮನವರ ಆರಾಧನೆಯಲ್ಲಿ ಇದ್ಯಾ, ನೀನು ಏನ್ ಮಾಡ್ತಾ ಇದ್ದೀಯ, ಈ ರೀತಿ ಕೂತಿದ್ಯಲ್ಲ ಅಂತ ಕೇಳಿದಾಗ, ನಾನು ಆ ಪೂರ್ಣಚಂದ್ರನ ದರ್ಶನ ಪಡಿತಾ ಇದ್ದೆ, ಅಮ್ಮನವರು ಸಹಸ್ರಚಂದ್ರ ಕಾಂತಿಯಲ್ಲಿ ನನಗೆ ಕಾಣಿಸ್ತಾ ಇದ್ರು, ಇವತ್ತು ಹುಣ್ಣಿಮೆ, ನಾನು ವಿಶೇಷವಾಗಿ ಅಮ್ಮನವರನ್ನ ದರ್ಶನ ಮಾಡ್ತಾ ಇದ್ದೀನಿ ಅಂತ. ಮಹಾರಾಜರು ಹೇಳ್ತಾರೆ, ನಿನ್ನ ಬುದ್ಧಿ ಏನಾದ್ರು ಕೆಟ್ಟಿದ್ಯಾ, ಇವತ್ತು ಅಮಾವಾಸ್ಯೆ, ಇವತ್ತು ಹುಣ್ಣಿಮೆ ಅಲ್ಲ. ಇವರು ಸುಬ್ರಹ್ಮಣ್ಯ ಅಯ್ಯರಿಗೆ ಬಂದು, ಇಲ್ಲ ಇವತ್ತು ಅಮಾವಾಸ್ಯೆ ಅಲ್ಲ, ಇವತ್ತು ಹುಣ್ಣಿಮೆ, ನನಗೆ ಅಮ್ಮನವರು ಸಹಸ್ರ ಚಂದ್ರ ದರ್ಶನ ಮಾಡ್ತಾ ಇದ್ದಾರೆ, ಸಹಸ್ರ ಚಂದ್ರದ ಕಾಂತಿ ನನಗೆ ಅಮ್ಮನವರಲ್ಲಿ ಕಾಣಿಸ್ತಾ ಇದೆ.
ಪದೇ ಪದೇ ಇದೇ ಮಾತನ್ನೇ ವಾಕ್ವಾದ ನಡೀತಾ ಇರುತ್ತೆ. ಮಹಾರಾಜರಿಗೆ ಕೋಪ ಬಂದು, ನೀನು ಮಹಾರಾಜರನ್ನೇ ನೀನು ಪ್ರಶ್ನೆ ಮಾಡ್ತಾ ಇದೀಯಾ, ನೀನು ಮಹಾರಾಜರ ಉತ್ತರಕ್ಕೆ ಎದುರುತ್ತರ ಕೊಡ್ತಾ ಇದೀಯಾ ಅಂತ ಹೇಳಿ ಶಿಷ್ಯರನ್ನೆಲ್ಲ ಕರೆದು ಅವರು ಮಹಾರಾಜರು ಇವನನ್ನ ಕರ್ಕೊಂಬನ್ನಿ, ರಾತ್ರಿ ಇವ್ರನ್ನ ನಮಗೆ ಅಮ್ಮನವರ ಆರಾಧನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ, ಇವ್ರು ನಮ್ಗೆ ಇವತ್ತು ಹುಣ್ಣಿಮೆ ಚಂದ್ರನ ತೋರಿಸ್ಲಿ ಅಂತ ಹೇಳಿ ಸಳ್ಕೊಂಡು ಹೋಗ್ತಾರೆ. ಅವರಿಗೆ ಆಶ್ಚರ್ಯವಾಗೋಗುತ್ತೆ. ಆಶ್ಚರ್ಯ ಆಗಿ, ಅಮ್ಮ ಇದೇನ್ ಪರೀಕ್ಷೆ ಕೊಡ್ತಾ ಇದೀಯಾ ನನಗೆ, ಇವತ್ತು ಹುಣ್ಣಿಮೆ ನೀನು ಅಷ್ಟು ಪ್ರಜ್ವಲಿಸ್ತಾ ಇದೆಯಲ್ಲ, ಇದ್ ನೋಡ್ ಮಹಾರಾಜ ನೋಡಿದ್ರೆ ಅಮಾವಾಸ್ಯೆ ಅಂತಾರಲ್ಲ, ಯಾಕಮ್ಮ ಇಷ್ಟು ಪರೀಕ್ಷೆ ನನಗೆ ಅಂತ ಕೇಳ್ತಾರೆ. ಕೇಳಿದಾಗ ಏನು ಅವರಿಗೆ ಗೊತ್ತಾಗೋದೇ ಇಲ್ಲ, ಒಂದು ಮಾಯಾಜಾಲವಾಗಿರುತ್ತೆ. ರಾತ್ರಿ ಆಗ್ತಾ ಬರುತ್ತೆ, ಊರಲ್ಲಿರೋರೆಲ್ಲ ಸೇರ್ತಾರೆ, ಮಹಾರಾಜರ ಸಭೆ ಆಗುತ್ತೆ. ಮಹಾರಾಜರು ಒಂದ್ ಕಡೆ ನಿಂತಿರ್ತಾರೆ, ಸುಬ್ರಹ್ಮಣ್ಯ ಅಯ್ಯರ್ ಒಂದ್ ಕಡೆ ನಿಂತಿರ್ತಾರೆ. ಕೇಳ್ತಾರೆ, ಎಲ್ಲಿ ತೋರ್ಸು ನೀನು ಸೂರ್ಯ ಚಂದ್ರನ್ನ, ಈಗ ಆ ಪೂರ್ಣ ಚಂದ್ರ ನೀನ್ ಏನ್ ಹೇಳ್ತಾ ಇದ್ದೀಯ ಇವತ್ತು ಹುಣ್ಣಿಮೆ ಅಂತ, ನನಗೆ ಅಮ್ಮನ ಹುಣ್ಣಿಮೆಯನ್ನು ತೋರಿಸು ಅಂತ ಹೇಳಿ ಕೇಳ್ತಾರೆ. ಇವರಿಗೆ ಆತಂಕ ಪ್ರಾರಂಭ ಆಗುತ್ತೆ. ಎಷ್ಟೊತ್ತಾದ್ರೂ ಚಂದ್ರ ದರ್ಶನವಾಗೋದೇ ಇಲ್ಲ, ಎಲ್ಲ ಕಾಯ್ತಾ ನಿಂತಿರ್ತಾರೆ. ಮಹಾರಾಜರು ಅವಾಗ ನಾಲ್ಕೈದು ಜನನ್ನ ಕರೆಸಿ ಕೇಳ್ತಾರೆ ಅವ್ರ ಮುಂದೆ, ಇವತ್ತು ಏನ್ ತಿಥಿ ನಡೀತಾ ಇದೆ ಅಂತ. ಮಹಾರಾಜರು ಹೇಳಿದಾಗ, ಇಲ್ಲ ಇವತ್ತು ಅಮಾವಾಸ್ಯೆ ಅಂತ ಅವ್ರ ಜೊತೆ ಇದ್ದವರೆಲ್ಲರೂ ಹೇಳ್ತಾರೆ. ಅಭಿರಾಮಿ ಭಟ್ಟರ್ ಅಂದ್ರೆ ನಮ್ಮ ಸುಬ್ರಹ್ಮಣ್ಯ ಅಯ್ಯರು ಇಲ್ಲ ಇವತ್ತು ಹುಣ್ಣಿಮೆನೇ ಅಂತ ಹೇಳಿ ಮತ್ತೆ ವಾದ ಮಾಡ್ತಾರೆ. ನೀನು ಮಹಾಸ್ವಾಮಿಗಳ ಎದುರುಗಡೆನೆ ವಿತಂಡವಾದ ಮಾಡ್ತಾ ಇದ್ದೀಯ ಅಂತ ಹೇಳಿ ಅವ್ರ ಎರಡು ಕೈಗಳನ್ನ ಕಟ್ಟಾಕಿ ಕೆಳಗಡೆ ಬೆಂಕಿ ಹಾಕಿ ಅವರನ್ನ ನೇತಾಕ್ತಾರೆ. ಇವತ್ತು ಹುಣ್ಣಿಮೆಯೇ ಆಗಿದ್ರೆ ನೀನು ಹುಣ್ಣಿಮೆ ಚಂದ್ರನ ತೋರ್ಸು ಅಂತ. ಆ ಸುಬ್ರಹ್ಮಣ್ಯನ ಅಯ್ಯರವರು ಅಮ್ಮನವರ ವಿಪರೀತ ಆರಾಧನೆಯನ್ನು ಮನಸಾಳದಿಂದ 40 ಶ್ಲೋಕಗಳನ್ನ ಪಾರಾಯಣ ಮಾಡ್ತಾರೆ. ಅವ್ರಿಗೂ ಅಮ್ಮನವ್ರಿಗೂ ಬಹಳ ವಾಗ್ವಿವಾದ ನಡೆಯುತ್ತೆ. ನಾನು ನಿನ್ನ ಆರಾಧನೆ ಮಾಡ್ತಾ ಇದ್ದೆ, ನನಗೆ ನೀನು ಪೂರ್ಣಚಂದ್ರನ ದರ್ಶನ ಕೊಟ್ಟಿದ್ಯಾ, ಇವತ್ತು ಪೂರ್ಣಚಂದ್ರ ದರ್ಶನವಾಗಿರುವಂತಹ ಹುಣ್ಣಿಮೆ ಆಗಿದೆಯಾ ಹೊರತು ಇವತ್ತು ಅಮಾವಾಸ್ಯೆ ಅಲ್ಲ ಅಂತ. ಆ ಒಂದು ಮಂತ್ರ ರೂಪದಲ್ಲಿ ಅಮ್ಮನವರನ್ನ ಅವರು ಆ ಶ್ಲೋಕ ರೂಪದಲ್ಲಿ ಅಮ್ಮನವರನ್ನ ವಿಪರೀತ ಧ್ಯಾನವನ್ನು ಮಾಡಿ ಆರಾಧನೆಯನ್ನು ಮಾಡಿ ಅತ್ತು ಕರೆದು ಎಲ್ಲ ಮಾಡಿದಾಗ ಅಮ್ಮನವರಿಗೆ ಒಂದ್ ನಿಮಿಷ ಆ ಸಣ್ಣ ಸುಬ್ರಹ್ಮಣ್ಯ ಅಯ್ಯರ್ ಅನ್ನೋ ಒಂದು ಭಕ್ತನ ಮೇಲೆ ಅಮ್ಮನವರ ಮನಸ್ಸು ಕರಗೋಗುತ್ತೆ. ಕರಗೋಗಿ ಅಮ್ಮನವರು ಏನ್ ಮಾಡ್ತಾರೆ, ಅಮ್ಮನವರ ಓಲೆಯನ್ನ ನಾವು ತಾಟಂಕ ಅಂತ ಹೇಳಿ ಕರಿತೀವಿ. ಆ ತಾಟಂಕವನ್ನ ತೆಗೆದು ಆಕಾಶಕ್ಕೆ ಹಾಕ್ತಾರೆ. ಯಾವಾಗ ಅಮ್ಮನವರ ತಾಟಂಕವನ್ನು ತೆಗೆದು ಆಕಾಶಕ್ಕೆ ಹಾಕ್ತಾರೋ ಆ ಆಕಾಶ ಇದ್ದಕ್ಕಿದ್ದ ಹಾಗೆ ಸಹಸ್ರ ಚಂದ್ರ ದರ್ಶನದ ಪ್ರಕಾಶವನ್ನು ತೋರಿಸುತ್ತೆ. ವಿಪರೀತವಾದಂತಹ ಪ್ರಕಾಶ ಆ ಒಂದು ಆಕಾಶದಲ್ಲಾಗತ್ತೆ, ವಿಪರೀತವಾದಂತಹ ಪ್ರಕಾಶ. ಆ ಪ್ರಕಾಶ ಶಕ್ತಿಯನ್ನು ನೋಡಿ ಅಲ್ಲಿರೋರ್ಗೆಲ್ಲರಿಗೂ ಆಶ್ಚರ್ಯವಾಗೋಗುತ್ತೆ.
ಎಷ್ಟು ಆಶ್ಚರ್ಯವಾಗುತ್ತೆ ಅಂತಂದ್ರೆ, ದೃಗಣಿತದ ಪ್ರಕಾರ ತೆಗೆದು ನೋಡಿದ್ರೆ ಅವತ್ತು ಪಂಚಾಂಗದಲ್ಲಿ ಹೇಳಿರುವಂತಹದ್ದು ಅಮಾವಾಸ್ಯೆ ಅಂತ. ಈ ಭಕ್ತನಿಗೆ ಮತಿ ಹೋಗಿ ಇವನು ಇಲ್ಲ ಇವತ್ತು ಹುಣ್ಣಿಮೆ ಇದೆ ಅಂತ ಹೇಳಿದಕ್ಕೆ ಮಹಾರಾಜರು ಇವನನ್ನ ಪರೀಕ್ಷೆಗೆ ನಿಲ್ಲಿಸ್ತಾರೆ. ಪರೀಕ್ಷೆಗೆ ನಿಲ್ಲಿಸಿದ ಕಾರಣಕ್ಕೆ ಮಾತ್ರ ಅಮ್ಮನವರು ಆ ಭಕ್ತನ ಮೇಲೆ ಮನಸ್ಸನ್ನು ಕರಗಿಸಿ ತಾಟಂಕವನ್ನು ಹಾಕಿ ಅಮಾವಾಸ್ಯ ದಿನವನ್ನು ಹುಣ್ಣಿಮೆಯಾಗಿ ಮಾಡ್ತಾರೆ. ಈ ಒಂದು ಚಮತ್ಕಾರಿ ದೃಶ್ಯ ಬಹಳ ಬಹಳ ಅಪರೂಪವಾಗಿರುವಂತಹ ಒಂದು ಸನ್ನಿವೇಶ ಇದು. ಆಗ ಮಹಾರಾಜರು ಅಲ್ಲಿ ಸೇರಿರುವಂಥ ಎಲ್ಲ ಸದ್ಭಕ್ತರು ಸಹ ಇಳಿದು ಆ ಒಂದು ಸುಬ್ರಹ್ಮಣ್ಯ ಅಯ್ಯರಿಗೆ ಕೆಳಗಿಳಿದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರನ್ನು ಕೆಳಗಿಳಿದು, ಇದೆಂಥ ಚಮತ್ಕಾರವನ್ನು ತೋರಿಸಿದ್ಯಾ ನಮಗೆ, ನಾವು ನಿಮ್ಮ ಅಹಂಕಾರ ಅಂತ ಹೇಳಿ ನಮ್ಮ ಮಹಾರಾಜರ ಮೇಲಿರೋ ಅಹಂಕಾರದಲ್ಲಿ ನೀನು ಈ ಥರ ಮಾತಾಡ್ತಾ ಇದ್ಯಾ ಅಂತ ಹೇಳಿ ನಾವು ನಿನ್ನ ಪರೀಕ್ಷೆಗೆ ನಿಲ್ಲಿಸಿದ್ರೆ, ಇದು ನೋಡಿದ್ರೆ ಇಲ್ಲ ಪರೀಕ್ಷೆ ಅಲ್ಲ, ಇದು ಸಾಕ್ಷಾತ್ಕಾರ, ಅಮ್ಮನವರೇ ಸಾಕ್ಷಾತ್ ಸ್ವರೂಪವನ್ನೇ ಬದಲಾವಣೆ ಮಾಡಿದ್ದಾರೆ. ಹುಣ್ಣಿಮೆ ಚಂದ್ರ ಅಮಾವಾಸ್ಯೆಯನ್ನು ಹುಣ್ಣಿಮೆ ಮಾಡಿರುವಂತಹ ಶಕ್ತಿ ಅಮ್ಮನವರು ನೀನು ಕೊಟ್ಟಿದ್ದಾರಲ್ಲ, ನೀನು ಅಮ್ಮನವರನ್ನು ಅಷ್ಟು ಒಲಿಸ್ಕೊಂಡಿದ್ಯಲ್ಲ ಅಂತ ಹೇಳಿ ಎಲ್ಲರೂ ಅವರನ್ನು ನಮಸ್ಕಾರ ಮಾಡಿ ಅಭಿರಾಮಿ ಭಟ್ಟರ್ ಅಂತ ಹೇಳಿ ಅವತ್ತಿಂದ ಸುಬ್ರಹ್ಮಣ್ಯ ಅಯ್ಯರ್ ಅವರಿಗೆ ವಿಶೇಷವಾಗಿರುವಂತಹ ಒಂದು ಹೆಸರನ್ನು ಕೊಡ್ತಾರೆ. ಇದ್ರಲ್ಲಿ ನಮ್ಗೆ ಏನು ಅರ್ಥ ಆಗುತ್ತೆ ಅಂತಂದ್ರೆ, ನಾವು ಎಷ್ಟು ಅಮ್ಮನವರ ಮೇಲೆ ಆ ಆಸಕ್ತಿ, ಆ ಒಂದು ಇಚ್ಛೆ, ಆ ಒಂದು ಮಾನಸಿಕವಾಗಿರುವಂತಹ ಒಂದು ತತ್ವಸ್ವರೂಪವನ್ನು ಸೇರಿಸ್ಕೋತೀವೋ ಅಷ್ಟಕ್ಕಷ್ಟು ಅಮ್ಮನವ್ರಿಗೆ ನಾವು ಹತ್ರ ಹಾಕ್ತಾ ಹೋಗ್ತೀವಿ. ಇದು ತಿರುಕಡಿಯೂರಲ್ಲಿರುವಂತಹ ಅಭಿರಾಮಿ ಅಮ್ಮನವರು ತೋರಿಸಿರುವಂತಹ, ಪ್ರತ್ಯೇಕವಾಗಿ ತೋರಿಸಿರುವಂತಹ ಒಂದು ವಿಶೇಷವಾಗಿರುವಂತಹ ಪ್ರಸಂಗ. ಇವತ್ತಿಗೂ 40 ಶ್ಲೋಕಗಳ ಅಭಿರಾಮಿ ಅಂದಾದಿಯನ್ನ ಯಾರ್ಯಾರು ಓದ್ತಾರೋ ಅವರಲ್ಲಿ ಇರುವಂತಹ ಒಂದು ತತ್ವಗಳನ್ನೆಲ್ಲ ಬದಲಾವಣೆ ಮಾಡಿ ಹೇಗೆ ನಮ್ಮ ಜೀವನದ ಕತ್ತಲೆಯು ಸಂಪೂರ್ಣ ಕತ್ತಲೆಯಾಗಿದೆಯೋ, ನಮ್ಮ ಜೀವನವೆಲ್ಲ ಸಂಪೂರ್ಣ ಕತ್ತಲೆಯಲ್ಲಿದೆಯೋ, ಕತ್ತಲೆಯಿಂದ ಪ್ರಕಾಶಕ್ಕೆ ತಗೊಂಡು ಹೋಗುವಂತಹ ಶಕ್ತಿಯ ದೇವಿ ನಮಗೆ ಕೊಡ್ತಾರೆ ಅಂತ ಹೇಳಿ ಅದರಲ್ಲಿ ಬಹಳ ಪ್ರಮುಖವಾಗಿ ತೋರಿಸ್ಕೊಡ್ತಾರೆ. ಅಭಿರಾಮಿ ಅಂದಾದಿ ಅಂತ ಹೇಳಿ ಹೇಳ್ತಾರೆ ಇದಕ್ಕೆ.